ಯಾವುದೇ ಪಂದ್ಯಾಟದ ವೇಳೆ ಕಾಮೆಂಟ್ರಿ ಎಂಬುದು ಕೇವಲ ಆಟದ ವಿವರಣೆಯಲ್ಲ, ಅದು ಮೈದಾನದಲ್ಲಿ ನಡೆಯುವ ರೋಚಕತೆಯನ್ನು ವೀಕ್ಷಕರ ಮನೆ ಬಾಗಿಲಿಗೆ ತಲುಪಿಸುವಂತಹ ಒಂದು ಅದ್ಭುತ ಕಲೆ. ಈ ಪ್ರತಿಭೆಯ ಬಗ್ಗೆ ಹೇಳುವುದಾದರೆ, ಮೊದಲನೆಯದಾಗಿ ಆತನಿಗೆ ಸಮಯಪ್ರಜ್ಞೆ, ವಾಕ್ಚಾತುರ್ಯ, ಆಟದ ಬಗ್ಗೆ ಆಳವಾದ ಜ್ಞಾನ ಮತ್ತು ಭಾವನೆಗಳನ್ನು ತುಂಬುವಂತಹ ಶಕ್ತಿ ಇರಬೇಕಾದುದು ಅತ್ಯಗತ್ಯ. ಅದೇ ರೀತಿ ಕಾಮೆಂಟೇಟರಿಗೆ ಭಾಷೆಯ ಮೇಲೆ ಉತ್ತಮ ಹಿಡಿತವಿರಬೇಕು. ಮೈದಾನದಲ್ಲಿ ಕ್ರಿಕೆಟ್ ಆಡುವ ವೇಳೆ ಪ್ರತಿ ಎಸೆತಕ್ಕೂ ನಡೆಯುವ ಬದಲಾವಣೆಗಳನ್ನು ಕ್ಷಣಾರ್ಧದಲ್ಲಿ ವಿವರಿಸುವ ಚತುರತೆ ಇರಬೇಕು. ಆಟಗಾರನ ಬ್ಯಾಟಿಂಗ್ ಶೈಲಿ ಅಥವಾ ಬೌಲಿಂಗ್ ತಂತ್ರವನ್ನು ವರ್ಣರಂಜಿತವಾಗಿ ವಿವರಿಸಬೇಕಾಗಿರುವುದು ಕೂಡ ಒಂದು ವಿಶೇಷ ಕಲೆ. ಆಟದ ವೇಳೆ ಕೇವಲ ಮೈಕ್ ಹಿಡಿದು ಮಾತನಾಡಿದರೆ ಸಾಲದು. ಕ್ರಿಕೆಟ್ನ ನಿಯಮಗಳು, ಅಂಕಿಅಂಶಗಳು ಮತ್ತು ಇತಿಹಾಸದ ಬಗ್ಗೆ ಸಂಪೂರ್ಣ ಅರಿವಿರಬೇಕು. ಪಿಚ್ ಹೇಗೆ ವರ್ತಿಸುತ್ತಿದೆ, ಮುಂದಿನ ಓವರ್ನಲ್ಲಿ ಯಾವ ತಂತ್ರ ಬಳಸಬಹುದು ಎಂಬ ತಾಂತ್ರಿಕ ಅಂಶಗಳನ್ನು ವಿಶ್ಲೇಷಿಸುವ ಸಾಮರ್ಥ್ಯ ಕಾಮೆಂಟ್ರಿ ನೀಡುವವರ ಇರಬೇಕು. ಭಾವನೆಗಳನ್ನು ತುಂಬುವ ಶಕ್ತಿ ಹೇಗೆಂದರೆ, ಆಟಗಾರ ಒಂದು ಸಿಕ್ಸ್ ಬಾರಿಸಿದಾಗ ಅಥವಾ ವಿಕೆಟ್ ಉರುಳಿಸಿದಾಗ ವೀಕ್ಷಕರಲ್ಲಿ ರೋಮಾಂಚನ ಉಂಟುಮಾಡುವಂತೆ ಧ್ವನಿಯಲ್ಲಿ ಏರಿಳಿತ ಮಾಡುವುದು ಬಹಳ ಮುಖ್ಯ. ಕಾಮೆಂಟೇಟರ್ನ ಧ್ವನಿಯೇ ಪಂದ್ಯದ ಜೀವವಾಗಿರುತ್ತದೆ. ಜೊತೆಗೆ ಪಂದ್ಯದ ನಡುವೆ ಬಿಡುವು ಸಿಕ್ಕಾಗ ಅಥವಾ ಆಟ ನಿಧಾನವಾಗಾಗ ಹಳೆಯ ನೆನಪುಗಳನ್ನು ಹಂಚಿಕೊಳ್ಳುವುದು, ಆಟಗಾರರ ಬಗ್ಗೆ ಆಸಕ್ತಿದಾಯಕ ಕಥೆಗಳನ್ನು ಹೇಳುವುದು ಮತ್ತು ತುಸು ಹಾಸ್ಯ ಬೆರೆಸುವ ಮೂಲಕ ವೀಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವುದು ಕೂಡ ಬಹಳ ಸಾಹಸಕಾರಿಯಾಗಿರುತ್ತದೆ. ಅದೇ ರೀತಿ ಇಂತಹ ಕ್ಲಿಷ್ಟಕರ ಕೆಲಸವನ್ನು 14 ವರ್ಷದ ಬಾಲಕನೊಬ್ಬ ಅತ್ಯಂತ ಲೀಲಾಜಾಲವಾಗಿ ಮಾಡುತ್ತಾ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನ ಮೂಡಿಸಿರುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಿಂದ ವರದಿಯಾಗಿದೆ. ತಾಲೂಕಿನ ಗುತ್ತಿಗಾರು ಗ್ರಾಮದ ಜಸ್ವಿತ್ ಎಂಬ ಬಾಲಕನೇ ಈ ಸಾಧಕ. ಇತ್ತೀಚೆಗೆ ಸುಳ್ಯದ ಕೆವಿಜಿ ವಿದ್ಯಾಸಂಸ್ಥೆಯಲ್ಲಿ ನಡೆದ ಕ್ರಿಕೆಟ್ ಟೂರ್ನಿಯಲ್ಲಿ ಜಸ್ವಿತ್ ವೀಕ್ಷಕ ವಿವರಣೆಗಾರನಾಗಿ ಎಲ್ಲರ ಗಮನ ಸೆಳೆದಿದ್ದಾನೆ. ಕ್ರಿಕೆಟ್ ಆಟದಲ್ಲಿ ಫೋರ್, ಸಿಕ್ಸರ್ ಬಾರಿಸುವುದು ಎಷ್ಟು ಕಷ್ಟವೋ, ಮೈಕ್ ಹಿಡಿದು ಕ್ಷಣಕ್ಷಣದ ಆಟವನ್ನು ಬಣ್ಣಿಸುವುದು, ಅಂದರೆ ವೀಕ್ಷಕ ವಿವರಣೆ ನೀಡುವುದು ಕೂಡ ಅಷ್ಟೇ ಕಷ್ಟದ ಕೆಲಸ. ಭಾಷೆಯ ಮೇಲಿನ ಹಿಡಿತ, ಸಮಯ ಪ್ರಜ್ಞೆ ಮತ್ತು ಧ್ವನಿಯಲ್ಲಿನ ಏರಿಳಿತ ಬಹಳ ಮುಖ್ಯವಾಗುತ್ತದೆ. ಸಾಮಾನ್ಯವಾಗಿ ಮಕ್ಕಳಿಗೆ ಕನ್ನಡ ಬಂದರೆ ಇಂಗ್ಲಿಷ್ ಕಷ್ಟ, ಇಂಗ್ಲಿಷ್ ಬಂದರೆ ಕನ್ನಡ ಸ್ಪಷ್ಟವಿರುವುದಿಲ್ಲ. ಆದರೆ ಜಸ್ವಿತ್ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ನಿರರ್ಗಳವಾಗಿ ಕಾಮೆಂಟ್ರಿ ನೀಡುವ ಮೂಲಕ ನೋಡುಗರನ್ನು ಹುಬ್ಬೇರಿಸುವಂತೆ ಮಾಡಿದ್ದಾನೆ. ಕ್ರಿಕೆಟ್ನ ತಾಂತ್ರಿಕ ಪದಗಳನ್ನು ಇಂಗ್ಲಿಷ್ನಲ್ಲಿ ಮತ್ತು ಅದರ ಭಾವಾರ್ಥವನ್ನು ಅಚ್ಚಗನ್ನಡದಲ್ಲಿ ವಿವರಿಸುವ ಜಸ್ವಿತ್ನ ಶೈಲಿಗೆ ಕ್ರೀಡಾಭಿಮಾನಿಗಳು ಮನಸೋತಿದ್ದಾರೆ. ಈ ಪ್ರತಿಭೆಯನ್ನು ಗುರುತಿಸಿದ ಕೆವಿಜಿ ಸಂಸ್ಥೆಯು ವೇದಿಕೆಯಲ್ಲಿ ಜಸ್ವಿತ್ನನ್ನು ಅಭಿನಂದಿಸಿದೆ. ಈ ರೀತಿ ಜಸ್ವಿತ್ ಕಾಮೆಂಟ್ರಿ ನೀಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಿಡಿಯೋ ನೋಡಿದ ನೆಟ್ಟಿಗರು, ಕ್ರಿಕೆಟ್ ಆಡುವವರು ಊರಿನಲ್ಲಿ ಸಿಗುತ್ತಾರೆ, ಆದರೆ ಪಂದ್ಯಾವಳಿಗಳಿಗೆ ಉತ್ತಮ ಕಾಮೆಂಟೇಟರ್ ಸಿಗುವುದು ಕಷ್ಟ. ಜಸ್ವಿತ್ಗೆ ಉತ್ತಮ ಭವಿಷ್ಯವಿದೆ ಎಂದು ಪ್ರಶಂಸಿಸಿದ್ದಾರೆ. ಗ್ರಾಮೀಣ ಭಾಗದ ಈ ಪುಟಾಣಿ ಪ್ರತಿಭೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆದು ನಮ್ಮೂರಿಗೆ ಕೀರ್ತಿ ತರಲಿ ಎಂಬುದೇ ಎಲ್ಲರ ಆಶಯ.